ಮೈಸೂರಿನ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಕಾವೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸ್ಪರ್ಧಾತ್ಮಕ ತರಬೇತಿ ಶಿಬಿರಕ್ಕೆ ಲೋಕೋಪಯೋಗಿ ಇಲಾಖೆಯ ಉಪಕಾರ್ಯದರ್ಶಿ ಡಾಕ್ಟರ್ ಸೋಮನಾಥ ಜಿ ಪಟ್ನಾ ಅವರು ಚಾಲನೆ ನೀಡಿದರು. ಸಮಾರಂಭದಲ್ಲಿ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿ ಶರಣಪ್ಪ ವಿ ಹಲಸೆ, ಪ್ರೊಫೆಸರ್ ಕೆಬಿ ಪ್ರವೀಣ್, ಯೋಜನೆಯ ಸಂಯೋಜನಾಧಿಕಾರಿ ಚೈನಹಳ್ಳಿ ಸತ್ಯನಾರಾಯಣಗೌಡ ಉಪಸ್ಥಿತರಿದ್ದರು.
ಇನ್ನೊಂದು ಟ್ರೈನಿಂಗ್ ಕೊಡ್ತಾರೆ ಅಂತ ನನಗೆ ಮನಗಂಡಿದ್ದು.
ಈ ವೇಳೆ ಡಾಕ್ಟರ್ ಸೋಮನಾಥ ಜಿ ಪಟ್ನಾ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಶಿಕ್ಷಣದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುತ್ತಿರುವುದು ಶ್ಲಾಘನೀಯ, ಸೌಲಭ್ಯ ವಂಚಿತ ಮಕ್ಕಳಿಗೆ ಅವಕಾಶ ಕಲ್ಪಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಯಾವಾಗ ಕುಲಪತಿಗಳು ನನಗೆ ಕಾಲ್ ಮಾಡಿ ನಾವೊಂದು ಟ್ರೈನಿಂಗ್ ಕೊಡ್ತೀವಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಮಕ್ಕಳಿಗೆ ಅಂತಂದಾಗೆ ನನಗೆ ವಿಚಿತ್ರ ಅನಿಸ್ತು. ಯಾಕಂದ್ರೆ ನಾನು ಎಜುಕೇಶನ್, ನಾನು ಕಾಲೇಜಿಗೆ ವಿಶ್ವವಿದ್ಯಾಲಯದಲ್ಲಿ ಓದಿದಂಥ ವ್ಯಕ್ತಿ. ಅಲ್ಲಿ ಎಲ್ಲೂ ಈ ಟೈಪ್ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ನಮಗೆ ವಿಶೇಷವಾದ ಟ್ರೈನಿಂಗ್ ಕೊಟ್ಟಿಲ್ಲ. ಇದು ಮುಕ್ತ ವಿಶ್ವವಿದ್ಯಾಲಯ ಇದ್ದು ಎಲ್ಲ ಫೆಸಿಲಿಟಿ ಇಲ್ಲದಿದ್ದಾಗೂ ಸಹಿತ ಯಾವ ಫೆಸಿಲಿಟಿಯಿಂದ ವಂಚಿತವಾಗಿದ್ದ ಮಕ್ಕಳಿಗೆ ನಾವು ಎಜುಕೇಶನ್ ಅಷ್ಟೇ ಕೊಡೋದು ಬಿಟ್ಟು ನಾವು ಆ ಮಕ್ಕಳಿಗೆ ವಿವಿಧ ಹುದ್ದೆಗಳಿಗೆ ಯಾವ ರೀತಿ ನಾವು ಅವಕಾಶ ಮಾಡಿಕೊಡ್ಬೇಕು, ಆ ಅವಕಾಶಕ್ಕೆ ಯಾವ ರೀತಿ ಸಿದ್ಧತೆ ಮಾಡಿಕೊಡ್ಬೇಕು ಅಂತ ಸಿದ್ಧತೆಗೂ ಬದ್ಧತೆಯನ್ನು ತೋರಿಸಿದಂಥ ವಿಶ್ವವಿದ್ಯಾಲಯಕ್ಕೆ ತುಂಬಾ ಧನ್ಯವಾದಗಳು.
If you are 20 years, 30, 40, 50 years, you are successful.
ಆಡಳಿತ ಸಂಸ್ಥೆಯ ಜಂಟಿ ನಿರ್ದೇಶಕರಾದ ವಿ Priyadarshini, ವಿದ್ಯಾರ್ಥಿಗಳು ಪ್ರಸ್ತುತ ಸಮಾಜದ ಬೆಳವಣಿಗೆಗಳ ಜೊತೆಗೆ ಇತಿಹಾಸ ಹಾಗೂ ವಿಜ್ಞಾನ ವಿಚಾರಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದುವ ಅಗತ್ಯವಿದೆ.
See, wherever you look, same up you, that is not true. ಕಾರಣ ಇಷ್ಟೇ, system is getting tougher and tougher.
ಸಾಧಕರ ಸ್ಫೂರ್ತಿಯಿಂದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಲು ಸಾಧ್ಯ ಎಂದರು.
It's not that I am priding you ಅಂತಲ್ಲ. There is always a good side to whatever there is a system. ಹಾಗೆ ನಾವು ಏನೇ ಇದ್ರೂ we have to see the positive side.